ವಿನಯಣ್ಣ ಶಾಲೆಗೆ ಏನು ಸಿಕ್ತಿದ್ರು, ಯಾರಿಂದ ಸಿಕ್ತಿದ್ರು, ಮೊತ್ತ ಮೊದಲಾಗಿ ನಮ್ಮ ಶಾಲೆಯನ್ನು ಮುಟ್ಟು ತೋರಿಸ್ತಾರೆ. ಆ, ಶ್ಯಾಮ್ ಭಟ್ ಮತ್ತು ಅವರ ಒಳಗಿನ ಸಂಬಂಧದಿಂದಾಗಿ ನಮಗೆ ಒಂದು ಕಂಪ್ಯೂಟರ್ ಲ್ಯಾಪ್ಟಾಪ್ ಸಿಕ್ಕಿತು ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಆ, ಇವರು ಶ್ಯಾಮ್ ಭಟ್ ಆ, ಏತಡ್ಕದಲ್ಲಿ ಅವರ ಪ್ರಾಥಮಿಕ ವಿದ್ಯಾಭ್ಯಾಸ ಏಳನೇ ಕ್ಲಾಸ್ನವರೆಗೆ, ಹೈಸ್ಕೂಲ್ ವಿದ್ಯಾಭ್ಯಾಸ ಕೊಡಗುನಲ್ಲಿ, P U C degree Saint Aloysius ಮ್ಯಾಂಗ್ಳೂರಲ್ಲಿ, ಆ, ಬ್ಯಾಂಗ್ಳೂರಲ್ಲಿ ಎಲ್ ಎಲ್ ಬಿ, ಧಾರವಾಡದಲ್ಲಿ ಎಂ ಎ, ಹೀಗೆ ಉನ್ನತ ವಿದ್ಯಾಭ್ಯಾಸ ಪಡೆದ ಇವರು ಎಂ ಎ ಪೊಲಿಟಿಕಲ್ ಸೈನ್ಸಲ್ಲಿ ಮಾಡಿದರು. ನಮ್ಮ ಹತ್ತಿರದ ಏತಡ್ಕದ ಸದಾಶಿವ ದೇವಸ್ಥಾನ ಕಳೆದ ವರ್ಷ ಕೇಳಿರ್ಬೋದು, ಬ್ರಹ್ಮಕಲಶೋತ್ಸವ, ಅದು ಇವರ ನೇತೃತ್ವದಲ್ಲಿ ವಿಜೃಂಭಣೆಯಿಂದ ಆ, ಇಡೀ ಊರಿನ ಜನರನ್ನು ಸೇರಿಸಿಕೊಂಡು ಅದೊಂದು ಪ್ರತ್ಯೇಕ ಸಾಮರ್ಥ್ಯ. ಶ್ಯಾಮ್ ಭಟ್ರು, ಶ್ಯಾಮಣ್ಣ ನನ್ನ ದನಿಗಳು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನನ್ನ ತಂದೆ ಅವರ ಮನೆಯಲ್ಲಿ ಕೆಲಸದಾಗಿದ್ದದ್ದು, ನಾನು ಕೂಡ ಕೆಲಸ ಮಾಡಿದ್ದೇನೆ, ಆ, ಹೇಳಲಿಕ್ಕೆ ಹೆಮ್ಮೆ ಪಡ್ತೇನೆ. ಯಾಕಂತ ಹೇಳಿದ್ರೆ ಒಂದು ವಿದ್ಯಾಭ್ಯಾಸದಲ್ಲಿ ಉನ್ನತ ಹುದ್ದೆಯಲ್ಲಿರುವ, ಉನ್ನತ ಗ್ರೇಡ್ ಇರುವಂತಹ ವ್ಯಕ್ತಿತ್ವ. ಅವರ ಇಬ್ಬರು ಮಕ್ಕಳು ಮೇಘ ಮತ್ತು ಮಾನಸ. ಮೇಘ ಫಸ್ಟ್ ಫೈವ್ ಹಂಡ್ರೆಡ್ನ ವುಮನ್ ಎಂಟರ್ಪ್ರೆನರಲ್ಲಿ ಇದ್ದಾರೆ. ಅದರರ್ಥ ಉಬರ್ ಕಂಪನಿಯಲ್ಲಿ ವಾರದಲ್ಲಿ ಎರಡು ಹೊರಗೆ ವಿದೇಶದಲ್ಲಿ ಹಾಗೆ ಎರಡೆರಡು ಸಲ ವಿದೇಶಕ್ಕೆ ಹೋಗುವ ಅಂತಹ ಅಂತಹ ಕೆಲಸ. ಆ, ಅವರಿಗೂ ಕೂಡ ಈ ಶಾಲೆಗಳನ್ನು ಕಂಡಾಗ, ಶಾಲೆಗಳ ಕೆಲವೊಂದು ಸ್ಥಿತಿಯನ್ನು ಕಂಡಾಗ ಸಹಾಯ ಮಾಡಬೇಕಂತ ತೋರುವ ವ್ಯಕ್ತಿತ್ವ. ಆ, ಅವರ ಮತ್ತೊಬ್ಬರು ಮಗಳು ಮಾನಸ ಹಿಟಾಚಿ ಕಂಪನಿಯಲ್ಲಿದ್ದಾರೆ. ಆ, ಅವರ ಪತ್ನಿ ಉಷಾ ಮೇಡಮ್ ತುಂಬ ಆತ್ಮೀಯರು. ಕಳೆದ ಸಲ ನಾವು ಕಲೋತ್ಸವಕ್ಕೆ ಹೋಗುವಾಗ ಕಲೋತ್ಸವ ಸಂದರ್ಭದಲ್ಲಿ ಕೂಡ ನಮಗೆ ಸಹಾಯ ನೀಡಿದ್ದಾರೆ. ಕೃಷಿ ಅವರ ಊರಲ್ಲಿ ತುಂಬ ಕೃಷಿ ಉಂಟು. ಅದನ್ನು ತುಂಬ ಆಸಕ್ತಿಯಿಂದ ಬೆಂಗಳೂರಿಂದ ಬಂದು ಬೆಂಗಳೂರಲ್ಲಿ ಅವರ ಮನೆ ಇರುವುದು. ಆ, ನಮ್ಮ ಏತಡ್ಕದಲ್ಲಿ ಒಂದು ಫಾರ್ಮ್ ಹೌಸ್ ಉಂಟು, ಅದಕ್ಕೆ ಬರ್ತಾರೆ. ಆ, ಹತ್ತಿರದ ನಾಗರಕ್ತೇಶ್ವರಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಅದನ್ನು ಪ್ರಾರಂಭ ಹಂತ ಮಾಡಿಕೊಟ್ಟವರು ನಮ್ಮ ಶ್ಯಾಮಣ್ಣ. ಆ, ಬ್ಯಾಂಕ್ ಉದ್ಯೋಗಿ, ಈಗ ಸಲಹೆಗಾರಾಗಿ, ಬ್ಯಾಂಕಿಗೆ ಸಲಹೆಗಾರರಾಗಿ ಅದರ ಮಾಹಿತಿ ನೀಡಲಿಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ನಿವೃತ್ತ ಜೀವನ ನಡೆಸ್ತಾ ಇದ್ದಾರೆ. ಆ, ನಮ್ಮ ಶಾಲೆಗೆ ಅವರು ಕೊಟ್ಟಂತಹ ಈ ಕಂಪ್ಯೂಟರ್ ನಮ್ಮ ಮಕ್ಕಳಿಗೆ ತುಂಬ ಉಪಯೋಗ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಯಾಕಂತ ಹೇಳಿದ್ರೆ ನಮಗೆ ಎರಡು ವಿಭಾಗಕ್ಕೂ, ಕಾಮರ್ಸ್ ಮತ್ತು ಸೈನ್ಸ್ ವಿಭಾಗ, ಎರಡು ವಿಭಾಗಗಳು ಸಹ ಇರುವುದು. ಇನ್ನೂರ ನಲವತ್ತು ನಮ್ಮ ಮ್ಯಾಕ್ಸಿಮಮ್ ಕೆಪಾಸಿಟಿ ಇರುವುದು ಮಕ್ಕಳ ಸಂಖ್ಯೆ. ಎರಡು ಕ್ಲಾಸ್ಗಳಲ್ಲಾಗಿ ನಾವು ಹದಿಮೂರು ಹದಿನಾಲ್ಕು ಜನ, ಹದಿಮೂರು ಜನ ಅಧ್ಯಾಪಕರು, ಹನ್ನೆ ಹನ್ನೆರಡು ಮತ್ತೊಬ್ಬರು ಲ್ಯಾಬ್ ಅಸಿಸ್ಟೆಂಟ್, ಎರಡು ಲ್ಯಾಬ್ ಅಸಿಸ್ಟೆಂಟ್ ನಮ್ಮ ಕೆಪಾಸಿಟಿ ಇರುವುದು.
ಆಗ ನಾಲ್ಕು ಲ್ಯಾಬ್ಗಳು, ನಾಲ್ಕೈದು ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟನಿ, ಜುವಾಲಜಿ ಮತ್ತು ಕಂಪ್ಯೂಟರ್ ಸೈನ್ಸ್ ಉಂಟು. ಕಂಪ್ಯೂಟರ್ ಸೈನ್ಸಲ್ಲಿ ಹದಿನೆಂಟು ಕಂಪ್ಯೂಟರ್ಗಳು ವರ್ಕ್ ಆಗ್ತಾ ಉಂಟು. ಅದು ವರ್ಷ ವರ್ಷ ರಿಪೇರಿ ಆಗ್ ಆಗಬೇಕಾಗ್ತದೆ ಈ ಕಂಪ್ಯೂಟರ್ ಅಂತ ಹೇಳುವಾಗ. ಸೊ ನಿಮ್ಮ ಈ ಸಹಾಯ ನಮ್ಮ ಮಕ್ಕಳು ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಾರೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಆ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅವರನ್ನೊಂದು ಸಣ್ಣ ಸನ್ಮಾನ ಕಾರ್ಯಕ್ರಮ ನಾವು ಇಟ್ಟುಕೊಂಡಿದ್ದೇವೆ. ಆ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕೆ ನಾವಿಲ್ಲಿ ಸೇರಿರುವುದು.
ಆರಾಧ್ಯ ದೇವರಾದ ಶ್ರೀ ದುರ್ಗಾ ಪರಮೇಶ್ವರಿ ದೇವರಿಗೆ ಸಾಷ್ಟಾಂಗ ನಮಸ್ಕಾರಗಳು. ಈ ಶಾಲೆಯ ಆಡಳಿತ ಮ್ಯಾನೇಜರಾದ ಶರ್ಮಾ ಅವರೇ, P T A vice president ಇವರೇ, ಪ್ರಿನ್ಸಿಪಾಲ್ರಾದ ಸತೀಶ್ ಅವರೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ನನಗೆ ಈ ಸಂದರ್ಭ ಕೊಟ್ಟದ್ದಕ್ಕೆ ನಾನು ನಿಮಗೆಲ್ಲರಿಗೂ ಚಿರಋಣಿ. ವಿದ್ಯಾದಾನ ಅಂದರೆ ಶ್ರೇಷ್ಠ ದಾನ. ಎಲ್ಲ ದಾನದಲ್ಲಿ ಕೊಟ್ಟರೆ ಸ್ವಲ್ಪ ಕಮ್ಮಿ ಆಗೋದು, ಆದರೆ ವಿದ್ಯೆ ಕೊಟ್ಟರೆ ನಮ್ಮ ಕೊಟ್ಟವರ ವಿದ್ಯೆ ಇಂಪ್ರೂವ್ ಆಗ್ತದೆ ಅಥವಾ ಹರಿತವಾಗ್ತದೆ. ಸುಮ್ಮನೆ ಬಂದು ಪಾಠ ಮಾಡಲಿಕ್ಕೆ ಆಗೋದಿಲ್ಲ, ಅವರು ಸ್ವಲ್ಪ ಪ್ರಿಪೇರ್ ಮಾಡಿ ಬಂದು ನಿಮಗೆ ಪಾಠ ಮಾಡಬೇಕು. ನೀವು ಕ್ವಶನ್ಸ್ ಕೇಳ್ತೀರಿ, ಅದಕ್ಕೆಲ್ಲ ಅವರು ಪ್ರಿಪೇರ್ ಆಗಬೇಕು. ಆಗ ಅವರ ವಿದ್ಯೆ ಇಂಪ್ರೂವ್ ಆಗ್ತದೆ. ಬಾಕಿ ಎಲ್ಲದಲ್ಲಿ ನಾವು ಕಳ್ಕೊಳ್ಳೋದು. ಈಗ ನಮ್ಮಲ್ಲಿ ನೂರು ರೂಪಾಯಿ ಇದ್ದರೆ ಐವತ್ತು ರೂಪಾಯಿ ದಾನ ಕೊಟ್ಟರೆ ಐವತ್ತು ರೂಪಾಯಿ ಒಂದ್ಸಲ ಕಮ್ಮಿ ಆಗ್ತದೆ. ಹಾಗೆ ವಿದ್ಯಾದಾನ ಅಂದರೆ ಶ್ರೇಷ್ಠ ದಾನ. ಅದರಲ್ಲಿಯೂ ಈಗಿನ ಕಾಲದ ವಿದ್ಯೆಯಲ್ಲಿ ಕಂಪ್ಯೂಟರ್ ಅಂದರೆ ಕಂಪ್ಯೂಟರ್ಗೆ ಸಂಬಂಧಪಟ್ಟ ವಿದ್ಯೆ ಅತಿ ಅಗತ್ಯ. ನಾವೆಲ್ಲ ಕಲಿಯುವ ಕಂಪ್ಯೂಟ್ರಲ್ಲಿ ಇರಲಿಲ್ಲ, ಈಗ ಕಂಪ್ಯೂಟರ್ ಇಲ್ಲದವ ಏನು ಪ್ರಯೋಜನ ಅಂತಾಗಿದೆ. ನೀವು ಕಂಪ್ಯೂಟರ್ ಸಬ್ಜೆಕ್ಟ್ ಇರಲಿ ಇಲ್ಲದಿರಲಿ, ಕಂಪ್ಯೂಟರನ್ನು ಕಲಿತು ಅದರ ಸದುಪಯೋಗ ಮಾಡಬೇಕು. ಈಗ ದಿನ ದಿನ ಈಗ ಎ ಒನ್ ಬಂದಿದೆ, ಇನ್ನು ಯಾವ್ದು ಯಾವುದೋ ಬರ್ತದೆ, ಡ್ರೈವರ್ ಇಲ್ಲದ ಕಾರು ಹೋಗ್ತದೆ, ಅದೆಲ್ಲ ಕಂಪ್ಯೂಟರ್ ಜ್ಞಾನವೇ. ಇನ್ನೂ ಹಲವಾರು ಊಹಿಸಲಿಕ್ಕೂ ಅಸಾಧ್ಯವಾದ ಕಾರ್ಯಕ್ರಮಗಳು ಕಂಪ್ಯೂಟರಿಂದಾಗಿ ಬರ್ತದೆ. ಹಾಗಾಗಿ ನನ್ನಲ್ಲಿ ಒಂದು ವಿನಂತಿ ಮಾಡಿದರು, ಕಂಪ್ಯೂಟರನ್ನು ಕೊಡ್ಬೋದು ಅಂತೇಳಿ. ಸಂತೋಷದಿಂದ ಅದು ಅದರಿಂದಾಗಿ ನಿಮಗೆಲ್ಲರಿಗೂ ಉಪಕಾರ ಆಗಬೇಕು, ಮುಂದಿನ ಪೀಳಿಗೆಯವರಿಗೂ ಉಪಕಾರ ಆಗಬೇಕು. ಈಗ ಹಣ ಕೊಟ್ಟರೆ ಅಥವಾ ಇದು ಕೊಟ್ಟರೆ ಅದು ಒಂದು ಸಲಕ್ಕೆ ಮುಗೀತು. ಈ ವಿದ್ಯೆಗೆ ಉಪಯೋಗ ಆಗುವ ವಸ್ತುವನ್ನು ಕೊಟ್ಟರೆ ಅದು ಪರ್ಮನೆಂಟ್ ಅಂತೇಳಿ ನಮ್ಮ ಮತ್ತು ನಮ್ಮ ಮನೆಯವರ ಅಭಿಪ್ರಾಯ. ಹಾಗೆ ಈ ಉಪಯೋಗವನ್ನು ಕೊಟ್ಟದಕ್ಕೆ ನಾನು ನಿಮಗೆ ಚಿರಋಣಿ. ಮತ್ತು ಒಂದೆರಡು ಶಿಕ್ಷಕರ ಬಗ್ಗೆ ಮಾತಾಡಬೇಕು. ನಾನು ಇತ್ತೀಚೆಗೆ ಒಂದು ಯೂಟ್ಯೂಬ್ ನೋಡಿದೆ, ಅದನ್ನು ನಿಮ್ಮ ನಿಮಗೆ ಹಂಚುವುದೇ ಬೆಟರ್ ಅಂತ ಕಾಣ್ತದೆ.
ನಮ್ಮ ಮನೆಯ ಮಗು, ನನ್ನ ಮಗ, ನನ್ನ ಮಗಳು ಅಂತ ಅವಳನ್ನು ತಿದ್ದಿ ತೀಡುವುದಕ್ಕೆ, ಅವಳನ್ನು ನೋಡಿಕೊಳ್ಳುವುದಕ್ಕೆ ನಿಮ್ಮ ಮನೆಯಲ್ಲಿ ನೀವಿದ್ದೀರಿ. ಆದರೆ ನಿಮ್ಮ ಮನೆಯ ಅಂಗಳವನ್ನ ದಾಟಿ ಶಾಲೆಗೆ ಕಳಿಸಿಕೊಟ್ಟ ಮೇಲೆ ನೀವು ಕೊಟ್ಟ ಪ್ರೀತಿಯನ್ನೇ ಈ ಶಾಲೆಯಲ್ಲಿ ಕೊಟ್ಟು ನಿಮ್ಮ ಮಕ್ಕಳನ್ನು ನೋಡಿಕೊಂಡಂತವರು ಈ ಶಾಲೆಯ ಎಲ್ಲ ಶಿಕ್ಷಕರು ಮತ್ತೆ ಶಿಕ್ಷಕಿಯರು. ತ್ಯಾಗದ ಫಲ ಗೆಜ್ಜೆಯನ್ನು ಇಷ್ಟಪಟ್ಟು ತಂದುಕೊಟ್ಟ ಒಬ್ಬ ಅಮ್ಮನ ಮಗಳು ಈ ವೇದಿಕೆಯಲ್ಲಿ ಟೀಚರ್ ಆಗಿ ನಿಮ್ಮ ಮಕ್ಕಳಿಗೆ ಪಾಠ ಮಾಡ್ತಾರೆ. ಅದು ಇಂತಹ ಸಂಸ್ಥೆಗಳಲ್ಲಿ ದುಡಿಯುವಂತವರು ದೊಡ್ಡ ಆರ್ಥಿಕವಾದ ಫಲಾಪೇಕ್ಷೆ ನಿರೀಕ್ಷೆಯಲ್ಲಿ ಇರುವುದಿಲ್ಲ. ಸಿಕ್ಕಿದ್ರಲ್ಲಿ ಸಂತೃಪ್ತಿ ಪಟ್ಟು ಈ ಜಗತ್ತಿಗೆ, ಈ ನಾಡಿಗೆ ಆದರ್ಶಪ್ರಾಯರಾದ ಮಕ್ಕಳನ್ನು ಕೊಡಬೇಕು ಅನ್ನೋ ಶಿಕ್ಷಕರು ವೇದಿಕೆಯಲ್ಲಿದ್ದಾರೆ. ಬಂಧುಗಳೇ, ನಿಮ್ಮ ಮನಸ್ಸಲ್ಲಿ ನೀವು ಸಂಕಲ್ಪ ಮಾಡಿ, ನಮ್ಮ ಮಕ್ಕಳಿಗೆ ಇಷ್ಟು ವರ್ಷ ಶಿಕ್ಷಣ ಕೊಟ್ಟಿದ್ದೀರಿ, ನನ್ನ ಮಗುವಿಗೆ ಒಂದು ಭವಿಷ್ಯವಾದ ದೊಡ್ಡ ಕಲ್ಪನೆಯನ್ನು ಕಟ್ಟಿಕೊಟ್ಟಿದ್ದೀರಿ, ನನ್ನ ಬದುಕಿನ ನನ್ನ ಮಗುವಿನ ಬದುಕಿಗೆ ಉಜ್ವಲತೆಯ ಬೆಳಕನ್ನು ಹರಿಸಿದ ಪುಣ್ಯಾತ್ಮರು ನೀವಿದ್ದೀರಿ, ನಿಮಗೆ ಧನ್ಯವಾದ ಅಂತ ಒಮ್ಮೆ ಮನಪೂರ್ವಕ ಈ ಶಿಕ್ಷಕ ವೃಂದಕ್ಕೆ ನೀವು ಕೃತಜ್ಞತೆಯನ್ನ ಹೇಳಬೇಕು. ಹತ್ತನೇ ಕ್ಲಾಸು ಬಿಟ್ಟು ಹೊರಟಿದ್ದೀರಿ ಮಕ್ಕಳೇ, ನಾಳದು ಪರೀಕ್ಷೆ ಬರ್ತದೆ, ಆಮೇಲೆ ನಿಮ್ಮ ಶಾಲೆ ಬೇರೆ. ಆದ್ರೆ ಇವತ್ತಿನವರೆಗೆ ನಿಮ್ಮ ಎಲ್ಲ ಭಾವನೆಗಳಿಗೆ ಬೆಲೆ ಕೊಟ್ಟು ನಿಮ್ಮನ್ನು ಶಿಕ್ಷಕ ವೃಂದ, ಆಡಳಿತ ಮಂಡಳಿ ನೋಡಿಕೊಂಡಿದೆ. ಅವರೇನಾದ್ರೂ ಒಂದು ಮಾತು ಗದರಿಸಿದರೆ ಅದರ ಹಿಂದೆ ನಿಮ್ಮ ಬದುಕಿನ ಕೀರ್ತಿಯ ಕಲ ಕನಸುಂಟೆ ಹೊರತು ನಿಮ್ಮ ಬಗ್ಗೆ ದ್ವೇಷ ಇಲ್ಲ. ಮುಂಬರುವ ಪರೀಕ್ಷೆಯನ್ನು ಒಳ್ಳೆ ರೀತಿಯಲ್ಲಿ ಬರೆಯಿರಿ. ಪ್ರಾಮಾಣಿಕವಾದ ಪ್ರಯತ್ನ ನಮ್ಮದು, ಫಲ ಕೊಡುವುದಕ್ಕೆ ಭಗವಂತನಿದ್ದಾನೆ. ಸೋಲು ಗೆಲುವು ಬದುಕಿನಲ್ಲಿ ಇದ್ದದ್ದೇ. ಬದುಕಿನಲ್ಲಿ ಧೈರ್ಯ ಕೆಡಬೇಡಿ. ಈ ಶಾಲೆ ಬಿಟ್ಟು ಹೊರಟು ನಿಂತ ಮೇಲೆ ಅಲ್ಲಿಂದ ಮುಂದಕ್ಕೆ ಜೀವನ ಪೂರ್ತಿ ನಿಮ್ಗೆ ಯಾರೆಲ್ಲ ಪಾಠ ಮಾಡಿದಾರಲ್ಲ ಅವರ ನೆನಪನ್ನು ಮಾತ್ರ ಯಾವತ್ತೂ ಕಳ್ಕೊಳ್ಬೇಡಿ. ಅವರು ನಿಮ್ಮ ಮನಸ್ಸಿನಲ್ಲಿ ಯಾವತ್ತೂ ಅವರಿಗೊಂದು ಜಾಗ ಕೊಡಿ. ವಿಶೇಷವಾಗಿ ಹೆಣ್ಮಕ್ಳು ಪ್ರಬುದ್ಧರಾಗಿದ್ದೀರಿ ಮಕ್ಕಳೇ. ಆಗಾಗ ಬಂದಾಗ ವಯೋಸಹಜವಾದ ಅನಾರೋಗ್ಯ, ದೈಹಿಕ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತವೆ. ಆವಾಗ ಅದನ್ನು ಹೇಳ್ಕೊಳ್ಳಿಕ್ಕೆ ಶಾಲೆಯಲ್ಲಿ ನಿಮ್ಮ ಅಮ್ಮ ಇರಲಿಲ್ಲ, ನಿಮ್ಮ ಅಮ್ಮನ ಜಾಗದಲ್ಲಿ ಶಿಕ್ಷಕಿಯರೆಲ್ಲ ಇದ್ರಲ್ಲ, ನಿಮ್ಮನ್ನು ತಲೆ ನೇವರಿಸಿ ಬೆನ್ನು ತಟ್ಟಿ ಧೈರ್ಯ ಹೇಳಿ ನಿಮ್ಮನ್ನು ನೋಡ್ಕೊಂಡ್ರಲ್ಲ, ಅವರಿಗೆಲ್ಲ ಕೃತಜ್ಞತೆ ಹೇಳಿ. ಬಂಧುಗಳೇ, ಇಷ್ಟೇ ಹೇಳಬಲ್ಲೆ. ಅಪ್ಪ ಅಮ್ಮ ನೀವು ಮಕ್ಕಳ ಜೊತೆ ನಿಂತಿದ್ದೀರಿ. ನಾಳೆ ನಿಮ್ಮ ಮಗು ಬೆಳೆದು ನಿಂತಾಗ, ಒಬ್ಬ ಜಗತ್ತಿನ ಆಸ್ತಿಯಾಗಿ ಬೆಳೆದಾಗ ಜಗತ್ತು ಸಂಭ್ರಮಿಸ್ತದೆ. ಆದರೆ ನಿಮ್ಮ ಮಕ್ಕಳು ಆ ಎತ್ತರಕ್ಕೆ ಬೆಳೆಯುವುದಕ್ಕೆ ಕಾರಣವಾಗುವಲ್ಲಿ ದೊಡ್ಡ ಕೊಡುಗೆ ಈ ಶಿಕ್ಷಣ ಸಂಸ್ಥೆಯದ್ದಿದೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ ನಿಮ್ಮ ಮಕ್ಕಳಿಗೆ ಪಾಠ ಮಾಡಿದ ಗುರುಗಳದ್ದಿದೆ.
ಅದರ ಜೊತೆ ಜೊತೆಗೆ ಇಲ್ಲಿ ಸ್ವಚ್ಛತೆ ಮಾಡ್ಲಿಕ್ಕೆ, ಕಸ ಗುಡಿಸ್ಲಿಕ್ಕೆ ಅದಕ್ಕೆ ಇದಕ್ಕೆ ಅಂತ ಬರ್ಬೋದು. ಕಸ ಗುಡಿಸ್ತಾ ಇರಬೇಕಿದ್ರೆ ನಿಮ್ಮ ಮಗು ಬಂದ್ರೆ ಯಾಕಾದ್ರೂ ಈ ಮಗು ಬಂತು ಅಂತ ಬಯಸಲಿಲ್ಲ, ನನ್ನ ಮಗು ಶಾಲೆಗೆ ಬಂದಿದೆ ಅನ್ನೋ ಕಾರಣಕ್ಕೆ ನಿಮ್ಮ ಮಕ್ಕಳಿಂದ ಆಗುವ ವ್ಯತ್ಯಾಸವನ್ನ ಸಹಿಸಿಕೊಂಡು ಕೆಲಸ ಮಾಡಿದವರಿದ್ದಾರೆ. ಶೌಚಾಲಯ ಸ್ವಚ್ಛ ಮಾಡ್ಲಿಕ್ಕೆ ಇನ್ಯಾರೋ ಬಂದ್ರೆ ನನ್ನ ಮನೆದು ನನ್ನ ಮಕ್ಕಳದ್ದು ಅನ್ನೋ ಪ್ರೀತಿಯಿಂದ ಮಾಡಿದ ಕೆಲಸದವರು ಇರ್ತಾರೆ. ದಯವಿಟ್ಟು ಅಂತವರ ಭಾವನೆಗಳನ್ನ ಗೌರವಿಸಿ. ಶಾಲೆಯಿಂದ ಬಸ್ ಇದ್ರೆ ಒಬ್ಬ ಡ್ರೈವರ್ ನಿಮ್ಮ ಮಕ್ಕಳ ಮಕ್ಕಳನ್ನು ಸುರಕ್ಷಿತವಾಗಿ ಮನೆಗೆ ಮುಟ್ಟಿಸುವ ಜವಾಬ್ದಾರಿಯನ್ನು ಕೆಲಸ ಮಾಡಿರ್ತಾರೆ. ಯಾರ ಕೆಲಸವನ್ನು ಇಲ್ಲಿ ಅಲ್ಲಗಳೆಯುವಂತಿಲ್ಲ. ಆದ್ರಿಂದ ಈ ಶಿಕ್ಷಣ ಸಂಸ್ಥೆಗೆ ನಿಮ್ಮ ಮಕ್ಕಳಿಗಾಗಿ ದುಡಿದ ಎಲ್ಲರಿಗೂ ಒಂದು ಕೃತಜ್ಞತೆ ಅಂತ ಮನಪೂರ್ವಕ ನಿಮ್ಮ ಮಕ್ಕಳ ಪಕ್ಕದಲ್ಲಿ ನಿಂತು ಕೃತಜ್ಞತೆ ಹೇಳಿ, ದೇವರು ಕೊಟ್ಟ ಎರಡು ಕೈಗಳಿಂದ ಎಷ್ಟು ಸಾಧ್ಯವೋ ಅಷ್ಟು ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೊಂದು ಧನ್ಯವಾದ ಹೇಳಿಬಿಡಿ.
ಇದರಲ್ಲಿ ಹೇಳಿದ ಮಾತುಗಳು ಅಕ್ಷರಶಃ ಸತ್ಯ. ನಾನು ಪುನಃ ಪುನಃ ಹೇಳಬೇಕು ಅಂತಿಲ್ಲ. ನಿಮ್ಮೆಲ್ಲರೂ ಉತ್ತಮ ಪ್ರಜೆಗಳಾಗಿ ನಮ್ಮ ನಿಮಗೆ ಕಲಿಸಿಕೊಟ್ಟ ಟೀಚರು, ಶಾಲೆಗೆ ಮತ್ತು ದೇಶಕ್ಕೆ ಒಳ್ಳೆಯ ಕೀರ್ತಿಯನ್ನು ತಂದು ನಿಮಗೆ ಅನುಕೂಲವನ್ನು ಮಾಡಬೇಕು ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ.